ಕರ್ನಾಟಕ ಕಾವಲು ಪಡೆ ಗುಂಡ್ಲುಪೇಟೆ ತಾಲೂಕು ಘಟಕದ ವತಿಯಿಂದ ಇಂದು ನಂಜನಗೂಡು ತಾಲೂಕಿನ ಹುಲ್ಲಹಳ್ಳಿ ಹೋಬಳಿಯ ವರದರಾಜ ಸ್ವಾಮಿ ದೇವಸ್ಥಾನದ 4ನೇ ಬೀದಿಯಲ್ಲಿ ವಾಸವಾಗಿರುವಂತಹ ಪೂಜಾ ಎನ್ನುವ ಮಹಿಳೆಯ ಆರೋಗ್ಯದಲ್ಲಿ ಏರುಪೇರು ಆಗಿ ತನ್ನ ಎರಡು ಕಾಲು ಕಳೆದುಕೊಂಡ ಸಹೋದರಿಗೆ ಸಂಘಟದ ವತಿಯಿಂದ ರೇಷನ್ ಕಿಟ್ ವಿತರಿಸುವ ಮುಖಾಂತರ ಸಹಾಯಹಸ್ತ ನೀಡಲಾಯಿತು. ಈ ಸಂದರ್ಭದಲ್ಲಿ ಕಾವಲು ಪಡೆಯ ಗುಂಡ್ಲುಪೇಟೆ ತಾಲೂಕು ಅಧ್ಯಕ್ಷರಾದಂಥ ಅಬ್ದುಲ್ ಮಾಲಿಕ್ ಮಾತನಾಡಿ, ಪೂಜಾ ಅನ್ನುವ ಸಹೋದರಿಯು ತನ್ನ ಎರಡು ಕಾಲುಗಳನ್ನು ಕಳೆದುಕೊಂಡು ತನ್ನ ಪತಿಯು ಕೂಡ ಬಸ್ ಅಪಘಾತದಲ್ಲಿ ಕಾಲು ಕಳೆದುಕೊಂಡಿರುವಂತಹ ಪರಿಣಾಮ ಮನೆಯಲ್ಲಿಯೂ ಇಲ್ಲದೆ ಜೀವನ ನಡೆಸುವುದಕ್ಕೆ ಆಗದೆ ತನ್ನ ಪುಟ್ಟ ಮಕ್ಕಳೊಂದಿಗೆ ಕಷ್ಟಪಡ್ತಾ ಇದ್ದಾರೆ. ಇವರಿಗೆ ಜನಪ್ರತಿನಿಧಿಗಳು ಸಹಾಯಹಸ್ತ ಚಾಚಬೇಕು ಅಂತ ಮನವಿಯನ್ನ ಮಾಡಿದರು. ಇದೇ ವೇಳೆ ಜಿಲ್ಲಾ ಕಾರ್ಯಾಧ್ಯಕ್ಷರಾದಂಥ ಅಬ್ದುಲ್ ರಶೀದ್ ಮಾತನಾಡಿ, ಎಲ್ಲರಿಗೂ ಕೂಡ ಈ ಒಂದು ಸಹೋದರಿಗೆ ಸಹಾಯ ಮಾಡಿ ಅಂತ ಹೇಳಿದರು. ತಾಲೂಕು ಸಂಚಾಲಕರಾದಂಥ ಮುಕ್ತಿ ಕಾಲೋನಿಯ ಶಿವಕುಮಾರ್ ಮಾತನಾಡಿ ಧನ ಸಹಾಯ ಮಾಡಿದರು. ಸಮಾಜ ಸೇವಕರಾದಂಥ ಮಂಟೆಲಿಂಗಾಚಾರಿ ಮಾತನಾಡಿ ಕಾವಲು ಪಡೆಯ ಕಾರ್ಯವೈಖರಿಯ ಬಗ್ಗೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದರು. ತಾಲೂಕು ಕಾರ್ಯದರ್ಶಿ ಎಸ್ ಮುಬಾರಕರ್, ಸಂಚಾಲಕರಾದಂಥ ಮಿಮಿಕ್ರಿ ರಾಜು, ಅಬ್ದುಲ್ ಅಯೂಬ್ ಖಾನ್ ಹಾಜರಿದ್ದರು.
ಪುಣ್ಯಾತ್ಮರು ಸ್ಕ್ಯಾನಿಂಗ್ ಬರಲ್ಲ ಕಣ್ರಿ, ಅಕೌಂಟ್ ನಂಬರ್ ಬರ್ತದೆ.
ಇಲ್ಲ.
ಫೋನ್ ಪೇ ಮಾಡ್ತಿಲ್ಲ ಅವರು.
ಮಾಡಿಸಿದ್ರಾ?
ಸ್ಕ್ಯಾನ್.
ಅದು ಅವ ಪಾಸ್ಬುಕ್ ಕೊಡಿ, ನಂಬರ್ ಕೊಡಿ, ಈ ಹುಡುಗಿದ ಒಂದು ಫೋಟೋ ಕೊಡಿ.
ಯಾವ್ದಾದ್ರು ಇರ್ಲಿ.
ಫೋಟೋ ಎದಕ್ಕೆ?
ಹುಡುಗಿದ್ ಬೇಕಲ್ಲ, ಫೋಟೋ ಬೇಡವಾ?
ಏನು ಬೇಡ. ಆ ಪಾಸ್ಬುಕ್ ಒಂದು ಏನಕ್ಕೆ ಅಂದ್ರೆ ಅದು ಹಾಕ್ಬಿಟ್ಟು ಮುಂದಕ್ಕೆ ಏನೋ ಹೆಲ್ಪ್ ಮಾಡೋದು ಮಾಡಿ ಅಂತ ಕೇಳೋದು ನಾವು.
ಸ್ವಲ್ಪ ಈ ಕಡೆ ಬನ್ನಿ ನೀವು. ಈ ಕಡೆ ಬನ್ನಿ.
ಇರು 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 ಇರು.
ಬನ್ನಿ.
ಬನ್ನಿ ಸರ್, ನಿಂತ್ಕೊಳ್ಳಿ ಹಂಗೆ.
ನಮಸ್ತೆ ಎಲ್ಲ ನನ್ನ ಪ್ರೀತಿಯ ಅಣ್ಣ ತಮ್ಮಂದಿರಿಗೆ. ನನ್ನ ಹಂಬಲ್ ರಿಕ್ವೆಸ್ಟ್ ಅಂತಲೇ ತಿಳ್ಕೊಬೋದು ನೀವು. ಯಾಕಂದರೆ ನೋಡ್ತಾ ಇದ್ದೀವಿ, ಕರುಳು ಚುಟ್ಟನ್ನುತ್ತೆ. ಯಾಕಂದರೆ ನಾನು ಒಬ್ಬ ತಂದೆ, ಹೇಳೋಕ್ಕಾಯ್ತಿಲ್ಲ ನನ್ನ ಕೈಲಿ. ಆದ್ರೂ ತುಂಬ ಕಷ್ಟ ಇದೆ ಇವ್ರ ಮನೇಲಿ. ನಾವು ಪ್ರಚಾರಕ್ಕಾಗಲಿ ವಿಚಾರಕ್ಕಾಗಲಿ ಮಾಡ್ತಿಲ್ಲ. ದಯವಿಟ್ಟು ನೋಡೋರಿಗೆ ನನ್ನ ಮನದಾಳದಿಂದ ಕೇಳ್ಕೊಳ್ಳೋದೇನಪ್ಪ ಅಂದರೆ, ನಿಮ್ಮ ಕೈಲಾದಂಥದ್ದು 10 ರೂಪಾಯಿ ಆದ್ರೂ ಈ ಕಂದಮ್ಮನಿಗೆ ಹೆಲ್ಪ್ ಮಾಡಿ. ನಾಳೆ ದಿನ ನಿಮಗೆ, ನಿಮ್ಮ ಹೆಂಡ್ತಿ ಮಕ್ಕಳಿಗೆ ದೇವ್ರು ಒಳ್ಳೇದು ಮಾಡಲಿ. ನಮಸ್ತೆ.
ನಮಸ್ಕಾರ ಮಂಟಲಿಂಗಾಚಾರ್ಯ ಅವರೇ.
ನಮಸ್ಕಾರ ಸರ್.
ಇವತ್ತು ನೋಡಿ ಹುಲ್ಲಳ್ಳಿ, ನಂಜನಗೂಡು ತಾಲೂಕಿನ ಹುಲ್ಲಳ್ಳಿ ಬಂದು ನಾವು ಈ ಪೂಜಾ ಅಂತಕ್ಕಂಥ ಪಾಪ ಭಾಳ ನಿಜವಾಗ್ಲೂ ಕೂಡ ಒಂದು ಬೇಸರದ ಒಂದು ಸಂಗತಿಯಲ್ಲಿ ಇವತ್ತು ಅವ್ರ ಮನೆಗೆ ಬಂದು ನಮ್ಮ ಕರ್ನಾಟಕ ಕಾವಲು ಪಡೆ ಅವರ ಎಲ್ಲ ಟೀಮ್ನವರೆಲ್ಲ ಬಂದಿದ್ದಾರೆ. ಹಾಗಾಗಿ ಈ ಒಂದು ಅಳಿಲ್ ಸೇವೆಯ ಕುರಿತು ತಾವೇನು ಹೇಳ್ತೀರಿ ಮಂಟಲಿಂಗಾಚಾರ್ಯ ಅವರೇ?
ಮೊಟ್ಟ ಮೊದಲನೇದಾಗಿ ನಮ್ಮ MRG news ಸುದ್ದಿವಾಹಿನಿಯವ್ರಿಗೆ ಅಭಿನಂದನೆ ಸಲ್ಲಿಸ್ತಾ, ಗುಂಡ್ಲುಪೇಟೆ ಕರ್ನಾಟಕ ಕಾವಲು ಪಡೆಯವ್ರಿಗೆ ಅವ್ರಿಗೂ ಅಭಿನಂದನೆ ಸಲ್ಲಿಸ್ತಾ, ನಾನು ಮಾಡೋದು ಒಂದು ಚಿಕ್ಕದು ವಿಡಿಯೋ ಮಾಡಿಬಿಟ್ಟಾಕ ಆ ವಿಡಿಯೋನ ನೋಡಿ ಇಲ್ಲಿ ಬಂದು ಈ ಬಡ ಕುಟುಂಬಕ್ಕೆ ಅವರ ಕೈಲಾದ ಅಳಿಲ್ ಸೇವೆ ಮಾಡಿದ್ರಲ್ಲ, ಇದು ಜನ ಮೆಚ್ಚಬೇಕಾದ್ದೆ, ದೇವ್ರು ಮೆಚ್ಚಬೇಕಾದ್ಯ. ಅವ್ರ ಯಾವತ್ತಿರೋ ನಾವು ಯಾವತ್ತಿರೋ ಅವ್ರಿಗೆ ಚಿರಋಣಿಯಾಗಿ ನಾವು ಇರಬೇಕು ಅಂತ ಕೇಳ್ಕೊತಿದ್ವಿ. ಈ ಬಡ ಕುಟುಂಬಕ್ಕೆ ಇನ್ನು ಬೇಡ್ಕೊಳ್ಳೋದೊಂದಿಯ ನಮ್ಮ ನಂಜನಗೂಡು ತಾಲೂಕಿನ ಶಾಸಕರು ಎಂತೆಂಥ ಎಲ್ಲೆಲ್ಲ ಏನೇನೋ ಮಾಡಿರ್ತಾರೆ. ಈ ಬಡ ಕುಟುಂಬ ಜಾಗಕ್ಕೆ ಬಂದು ಅದನ್ನ ಪರಿಶೀಲನೆ ಮಾಡಿ ಅವ್ರಿಗೊಂದು ಸೂರು ಕೇಳಬೇಕು ಅಂತ ಯೋಚನೆ ಮಾಡ್ತಾ ಇದ್ವಿ.
ಹ್ಞೂ, ಓಕೆ.
ಇವತ್ತು ನಾವು ಹುಲ್ಲಳ್ಳಿಯಲ್ಲಿರ್ತಕ್ಕಂಥ ವರದರಾಜ ಸ್ವಾಮಿ ದೇವಸ್ಥಾನದ 4ನೇ ಬೀದಿನಲ್ಲಿ ಪೂಜಾ ಅನ್ನತಕ್ಕಂತಹ ಒಬ್ಬ ಮಹಿಳೆ ಮನೆಗೆ ಬಂದಿದ್ದೇವೆ. ಅವ್ರು ನೋಡಿ, ತಾವೇ ನೋಡ್ಬೋದು ದೃಶ್ಯದಲ್ಲಿ ಎರಡು ಕಾಲನ್ನು ಕಳ್ಕೊಂಡು ಪಾಪ ಅವರು, ಅವ್ರ ಯಜಮಾನರು ಕೂಡ ಕಳೆದ ವಾರನೂ ಒಂದು 15 ದಿವಸದಲ್ಲೋ ಒಂದು ಕಾಲು ಬಸ್ಸನ್ನು ಹರಿದು ಎಡಭಾಗದ ಇರ್ತಕ್ಕಂಥ ಕಾಲು ಹೊರಟೋಗಿದೆ. ಅವರು ಅವ್ರ ಮನೆಯಲ್ಲಿ ಉಳ್ಕೊಂಡಿದ್ದಾರೆ, ಇವರು ಇವ್ರ ತಾಯಿ ಮನೇಲಿ ಉಳ್ಕೊಂಡಿದ್ದಾರೆ. ಎರಡು ಸಣ್ಣ ಸಣ್ಣ ಮಕ್ಕಳು, ಒಂದು 1ನೇ ಕ್ಲಾಸ್ ಹೋಗ್ತಾ ಇದೆ, ಒಂದು ಅಂಗನವಾಡಿಗೆ ಹೋಗ್ತಾ ಇದೆ. ಇವ್ರಿಗೆ ಜೀವನಕ್ಕೆ ಆಧಾರ ಸ್ತಂಭ ಆಗಿದ್ದ ಯಜಮಾನರು ಕೂಡ ಆ ಸ್ಥಿತಿಯಾಗಿದೆ. ಈ ಮಹಿಳೆ ಎರಡು ಕಾಲು ಕಳ್ಕೊಂಡು ಬಹಳ ಕಷ್ಟವನ್ನು ಪಡ್ತಾ ಇದ್ದಾರೆ. ಹಾಗಾಗಿ ನಾವು ಕರ್ನಾಟಕ ಕಾವಲು ಪಡೆ ಗುಂಡ್ಲುಪೇಟೆ ಘಟಕದಿಂದ ಬಂದು ನಮ್ಮ ಕೈಲಾದ ಏನೋ ಒಂದು ಕಿರು ಕಾಣಿಕೆಯನ್ನು ಕೊಡ್ತಾ, ಇದು ತೋರ್ಪಡಿಕೆಗೋಸ್ಕರ ಅಲ್ಲ, ಬೇರೆ ತೋರ್ಪಡಿಕೆಗೋಸ್ಕರ ಅಲ್ಲ, ಇದು ಕೂಡ ನಮ್ಮ ಆತ್ಮೀಯರು, ನಮ್ಮ ಬಹಳ ಅತ್ಯಾಪ್ತರು ನಿಜಾಮ್ ಅಂತ ಒಬ್ಬ ನಮ್ಮ ಆತ್ಮೀಯ ಸ್ನೇಹಿತರು, ಅವ್ರು ಕೊಡಿಸಿದಂತಹ ಒಂದು ದೃಶ್ಯ ಮಾಧ್ಯಮದಲ್ಲಿ ನೋಡ್ಕೊಂಡು, MRG news channel ನೋಡ್ಕೊಂಡು ತಕ್ಷಣ ನೀವು ಹೋಗ್ತಾ ಇದ್ದೀರಿ, ನನ್ನಿಂದ ಏನಾದ್ರು ಆಗೋದನ್ನು ಕೊಟ್ಟು ತಗೊಂಡು ತಲುಪಿಸಿ ಅಂದರು. ನಿಜಕ್ಕೂ ಅವರಿಗೆ ನಾನು ಎಲ್ಲ ಸಾರ್ವಜನಿಕರ ಪರವಾಗಿ ನಿಜಾಮ್ರವರಿಗೆ ಅಭಿನಂದನೆಗಳು ಸಲ್ಲಿಸ್ತೇನೆ. ಇದೇ ರೀತಿ ಎಲ್ಲ ಸಂಘ ಸಂಸ್ಥೆಯರು ಮುಂದೆ ಬಂದು ಈ ಮಹಿಳೆಗೆ ಬಂದು ಒಂದು ಸಹಾಯ ಮಾಡಿ, ಜನಪ್ರತಿನಿಧಿಗಳು, ಮುಖ್ಯವಾಗಿ ನಾನು ಹೋದ ಈಗ 4 ದಿವಸದಲ್ಲಿ ಕೂಡ ನಮ್ಮ ಈ ಕ್ಷೇತ್ರದ ಶಾಸಕರಾದಂತಹ ದರ್ಶನ್ ಧ್ರುವನಾರಾಯಣರವರು ಕೂಡ ಸಂಪರ್ಕ ಮಾಡಿದೆ. ತಕ್ಷಣ ಬಿ ಅವರು ಫೋನ್ ಎತ್ತಿದ್ರು, ಫೋನ್ ಎತ್ತಿ ಮಾತಾಡಿದ್ರು, ಕೂಡಲೇ ಸ್ಪಂದಿಸ್ತೀನಿ ಅನ್ನೋ ಒಂದು ಭರವಸೆನ ಕೊಟ್ಟಿದ್ದಾರೆ. ಮಂಡ್ಯಲಿಂಗಾಚಾರ್ಯವರು ನೀವು ತಾವು ಕರ್ಕೊಂಡೋಗಿ, ಮಹಿಳೆ ಕರ್ಕೊಂಡೋಗಿ ಏನು ಬೇಕು ಅವ್ರಿಗೆ, ಬಾಡಿಗೆ ಮನೇಲಿ ಅವ್ರಿಗೊಂದು ಸೋರು ಮಾಡ್ಕೊಡ್ಬೇಕು ಅಂತ ತಮ್ಮಲ್ಲಿ ಕೂಡ ನಾನು ಮನವಿ ಮಾಡ್ಕೊಳ್ತಾ, ಎಲ್ಲರೂ ಜನಪ್ರತಿನಿಧಿಗಳಾಗಲಿ, ಇಲ್ಲಿ ಇರ್ತಕ್ಕಂಥ ಹಿರಿಯ ಮುಖಂಡರು, ಜನಪ್ರತಿನಿಧಿಗಳು, ಇಲ್ಲಿ ಹುಲ್ಲಳ್ಳಿಲಿರ್ತಕ್ಕಂಥ ಮುಖಂಡರು, ಕೆಲವರು ಶ್ರೀಮಂತರು ಕೂಡ ಇದ್ದಾರೆ. ದಯಮಾಡಿ ಈ ಅಮ್ಮನಿಗೆ ಬಂದು ಸ್ಪಂದಿಸಬೇಕು, ಏನೋ ತಮ್ಮ ಕೈಲಿ ಆದಂಥ ಸಹಾಯ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಮನವಿ ಮಾಡ್ಕೊತಾ ಇನ್ನು ಎರಡು ಮಾತು ಮುಗಿಸ್ತಾ ಇದ್ದೇನೆ. ಈ ಅಮ್ಮನಿಗೆ ಆಯುಸ್ಸು, ಆರೋಗ್ಯ, ಆ ಮಕ್ಕಳ ತಲೆ ಮೇಲೆ ಸದಾ ಈ ಅಮ್ಮನಿಗೆ ಆಯುಸ್ಸು ಆರೋಗ್ಯ ಕೊಟ್ಟು ಇರಲಿ, ಈ ಮಡಗಲಿ ಅಂತ ಈ ಸಂದರ್ಭದಲ್ಲಿ ದೇವರಲ್ಲಿ ಪ್ರಾರ್ಥಿಸುತ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.